ಅಂತನೂ ಲೆಕ್ಸಲ್ಲ ಒಬ್ಬ ಸ್ಟಾರ್ ಮಗಳು ಅಂತೂ ಲೆಕ್ಸಲ್ಲ ಸಾಮಾನ್ಯ ಹೆಣ್ಣು ಮಕ್ಕಳ ಕಥೆಯೋ ಇದಕ್ಕೆಲ್ಲ ಅಂತ್ಯ ಆಗೋದು ಹೇಗೆ ಒಬ್ಬ ಸ್ಟಾರ್ ಹೀರೋಯ್ಡ್ ಆಗಿ ನೀವು ಅನ್ನೋರಿಗೆಲ್ಲ ಏನ್ ಮೆಸೇಜ್ ಪಾಸ್ ಮಾಡೋಕೆ ಇಷ್ಟಪಡ್ತೀರಾ ಇದಕ್ಕೆಲ್ಲ ಕಡೆ ನಿಗೋದು ಹೇಗೆ ಸಿಂಪಲ್ ಇದ್ರ ಬಗ್ಗೆ ಯಾರು ಮಾತಾಡಿ ಅಂತ ಅಷ್ಟೇ ಅಲ್ಲ ಮಾತಾಡಿನಂದ್ರೆ ಅದನ್ನೇ ಕಂಡಿತು ಮಾಡೋ ನೀವು ಒಂದು ಹೆಣ್ಣು ಹುಡುಗಿಯಾಗಿ ನನ್ನ ಮಾತಿಲ್ಲ ಇಲ್ಲಿ ಇರೋ ಎಲ್ಲ ಹೆಣ್ಮಕ್ಳು ಬಾಡಿ ಟೈಮ್ಸ್ ಒಂದೊಂದು ಥರ ಇರುತ್ತೆ ಕೆಲವ್ರಿಗೆ ಡಯಟ್ ಮಾಡಿದ್ರು ತಪ್ಪಾಗ್ತಾರೆ ಕೆಲವ್ರಿಗೆ ಪಿ ಸಿ ಓ ಎಸ್ ಪಿ ಸಿ ಓಡಿ ಇಶ್ಯೂಸ್ ಇರುತ್ತೆ ಕೆಲವ್ರಿಗೆ ಮೆಂಟಲ್ ಮೆಂಟಲ್ ಸ್ಟ್ರೆಸ್ ಇಂದನೂ ತಪ್ಪಾಗ್ತಾರೆ ರೈಟ್ ಅವ್ರವ್ರ ಬಾಡಿ ಟೈಮ್ಸ್ ಅವ್ರೊಬ್ರಿಗೆ ಮಾತ್ರ ಗೊತ್ತಿರುತ್ತೆ ಎಲ್ಲರೂ ವರ್ಕೌಟ್ ಮಾಡ್ತೀವಿ ಎಲ್ಲರೂ ಡಯಟ್ ಮಾಡ್ತೀವಿ ಸಮ್ ಟೈಮ್ಸ್ ಬೀಂಗ್ ಆಯ್ತು ಇಷ್ಟು ಓಪನ್ ಅಪ್ ಆಗಿ ನಾವು ಮಾತಾಡ್ತಿದ್ವಿ ಆಗುತ್ತೆ ಪೋಸ್ಟ್ ಪೀರಿಯಡ್ಸ್ ಸ್ಟ್ರೈಕಲ್ೂ ಸಮ್ ಟೈಮ್ಸ್ ನಾನು ತುಂಬಾ ಸಪ್ರೆಸ್ ಆಗ್ಬಿಡ್ತೀನಿ ಅದು ಎಲ್ಲಾ ಬಣ್ಣ ಬಣ್ಣಕ್ರತ್ರ ಒಪ್ಪಿ ನಾನು ಹಿಂಗಿದ್ದೀನಿ ನಂಗೆ ಹಿಂಗಿದೆ ಈ ಇಶ್ಯೂ ನನ್ನ ಲೈಫ್ ಅಲ್ಲಿ ಯಾರ್ ಹೀಕ್ ನಮ್ಮ ಬಾಡಿ ನಮ್ಮ ಇಷ್ಟ ನಮ್ಮ ಲೈಫ್ ಕಿವಿ ಕೊಟ್ಕೊಂಡು ಹೋಗ್ತಿದ್ರೆ ಎಲ್ಲರೂ ಕಿವಿ ಕೊಟ್ಕೊಂಡು ಆಳ್ಬೇಕಾಗುತ್ತೆ डोंಟ್ गिव ಅಪ್ ಇಲ್ಲಿ ಎಲ್ಲರಿಗೂ ಒಂದು ನನ್ನ ಕಡೆಯಿಂದ ಒಂದು ಸ್ಮಾಲ್ ಸಜೆಷನ್ ಅಂಡ್ ರಿಕ್ವೆಸ್ಟ್ ಮೈ ಬಾಡಿಯವ್ರಿಗೋಸ್ಕರೇನು ಗೊತ್ತ ಕೆಲವರಿಗೆ ಐದ್ ಅವರ್ ನಿದ್ದೆ ಮಾಡಿ ತಕ್ಷಣ ತಪ್ಪಾಗ್ತದೆ ಕೆಲವರಿಗೆ ಕರೆಕ್ಟ್ ಆಗಿ ಏಟ್ ಅವರ್ ನಿದ್ದೆ ಮಾಡ್ಲೇಬೇಕಾಗುತ್ತೆ ಅಂಡ್ ನಾನ್ ಹೇಳ್ತೀನಿ ನನಗೆ ಅದು ಇರಲೇಬೇಕು ಐ ಹ್ಯಾವ್ ಟು ಸ್ಲೀಪ್ ಇಲ್ಲಾಂದ್ರೆ ಐ ಕ್ ಶಾಪಿಂಗ್

ರೀತಿ ಇದ್ರ ಬಗ್ಗೆ ನಾನು ಕಾಮೆಂಟೇ ಮಾಡಲ್ಲ ಸೂಸೈಡ್ ಮಾಡ್ಕೊಂಡಿರೋ ನಾನು ಮಾತಾಡಕ್ಕೆ ಹೋಗಲ್ಲ ಬಿಕಾಸ್ ಅವ್ರಿಗೆ ಅರ್ಹತೆನೇ ಇಲ್ಲ ಒಂದು ಜೀವ ಒಂದು ಜೀವ ಯಾರು ಏನೋ ಕಾಮೆಂಟ್ ಕಾಮೆಂಟ್ ಗಾಡ್ ದಸ್ಟ್ ನೆಗೆಟಿವ್ ಕಾಮೆಂಟ್ಸ್ ಅನ್ನೋದು ಹೆಂಗಾಗುತ್ತೆ ಅಂದ್ರೆ ಎಲ್ಲರೂ ಕ್ಲಿ ನೆಗೆಟಿವ್ ಕಾಮೆಂಟ್ಸ್ ಕಿವಿ ಕೊಡ್ತಿದ್ದಾರೆ ಏನಕ್ಕೆ ಮಾತ್ರ ನನ್ ಮಾತಾಡ್ತಾನೆ ಇರ್ತಾರೆ ಯಾರೋ ಒಬ್ಬ ನನಗೆ ಈಡೇಟ್ ಅಂತ ನಾನು ಈಡೇಟಾ ಎಟ್ ಎಮ್ ಐ ಕಾಲ್ ಆಸ್ ಈ ಬೈ ಬರ್ತ್ इला नचिता रचित लास्ट क्वेश्चन